ನೋಡ್ರಿ ಇಲ್ಲಿ.
ಜವಾರಿ ಗಿಡ್ಡಿ ಇದು ಹೆಚ್ಚಪ್ರಿ, ಅಲ್ಲಿ ಹೆಚ್ಚಪ್ಪ ಹಾಕತ್ತಾರ.
ಹಾ,
ಉಳ್ಳಾಗಡ್ಡಿ ಸರ್ಪ್ರೈಸ್ ಮಾಡಿ.
ಉಳ್ಳಾಗಡ್ಡಿ ಸಪ್ರೇಟ್ ಮಾಡ್ರಿ. ಇಲ್ಲಿ ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಮಾರ್ನಿಂಗ್.
ನೋಡ್ರಿ, ಅಲ್ಲಿ ಹುಡುಗರು ಆಟ ಆಡತ್ತಾರೆ. ಈಗ ಒಂದ್ ಕಡೆ ಫೋನ್ ಕೊಡ್ತೇನೆ, ವಿಡಿಯೋ ಮಾಡ್ಕೊಂಡ್ ಬರ್ತಾನಂತೆ.
ಇಲ್ಲಿ ನಮ್ಮ ತಮ್ಮಗಳು ಆಟ ಆಡತ್ತಾರ ನೋಡ್ರಿ. ಈಕಿ ನಮ್ಮ ಸೋನಿ, ಈಕಿ ನಮ್ಮ ಆದರ್ಶ, ನಮ್ಮ ಶಂಕರು ಆಟ ಆಡತ್ತಾರ ಎಲ್ಲಾರು. ನಮ್ಮ ಮೋಹಿತ ಪಾ ಪಾ ಪಾವನಿನ ಆಟ ಆಡ್ಸತ್ತಾನ್ರಿ. ಬಂದ್ ನೋಡ್ರಿ ಇಲ್ಲಿ ಪಾವನಿ, ಹಾಯ್ ಮಾಡ ಪಾವನಿ, ಹಾಯ್ ಮಾಡ. ಇವ್ರ ಪಾವನಿ, ಇವ್ರ ತಂಗಿ, ಇವ್ರ ಅಕ್ಕ ಸೋನಿ ಅದ ನೋಡ್ರಿ ಇಲ್ಲಿ.
ಹಾ, ಈಗ ನೋಡ್ರಿ ಜವಾರಿ ಗಿಡ್ಡಿ. ಅಲ್ಲಿ ನೋಡ್ರಿ ಹೆಚ್ಚಪ್ರಿ ಅದ.
ಇದು ಎಷ್ಟಪ್ಪ ಆಕಳ್ರಿ, ಇದು ಆಕಳ ಕರ ರೀ.
ಹೆಚ್ಚಪ್ಪ ಹೆಚ್ಚಪ್ಪ ಕಾಣಲಿ.
ಹೊಂಟೇವ್ರಿ. ಇಲ್ಲೇ ನಮ್ಮ ಗಣಪತಿ ಗುಡಿ ಐತ್ರಿ. ಕೈ ಮುಗಿರಿ ಎಲ್ಲಾರು. ಈಗ ನಮ್ಮ ಉಳುವಿಗೆ ಚಕ್ಡಿ ಹೊಂಟೈತಿ.
ಆಮೇಲೆ ಅದ ನಮ್ಮ ಊರಾಗ ರಾಮ
ನಮ್ದು ಸಣ್ಣ ಮಕ್ಕಳ ಗ್ಯಾಂಗ್ ಹೆಂಗೈತಿ ಇಲ್ಲಿ ಇಷ್ಟು ಅದಾರ ನೋಡ್ರಿ ಹುಡುಗರು.
ನಮ್ಮ ಊರಾಗ ದೊಡ್ಡ ಗುಡಿ ಅದ ಅದರಿ.
ಯಾವ ಗುಡಿರೋ?
ರಾಮ
ಹಾ ರೀ, ಅಲ್ಲಿ ಕಾಣತೈತ್ ನೋಡ್ರಿ ರಾಮ ಮಂದಿರ್ ಗುಡಿ ಅದ ರೀ.
ನೋಡ್ರಿ ಅದರಿ. ಕತ್ತಲ್ದಾಗ ಚಂದ ಕಾಣ್ತೈತ್ರಿ. ಮತ್ತದ ಈಗ ಮೊದ್ಲ ಕಟ್ಟಿತ್ರಿ ಅದ, ಈಗ ಸುದ್ದಿ ಮಾಡ್ಸ್ಯಾರಿ ಬನ ಹಚ್ಚಿ ಬನಾಜಿ ಸುಡು ಮಾಡಿಸ್ಯಾರಿ.
ಹ್ಮ್ ಹಾ, ಮಸ್ತ್ ಬಿಡ್ರಿ. ಹಾ ರೀ ಮ
ಮತ್ರಿ ಆ ಫ್ರೆಂಡ್ಸ್, ಮತ್ತ ಅಲ್ಲಿ ಗೋಶಾಲದಾಗ ಒಂದ್ ಇದು ಕಟ್ಸತ್ತಾರ್ರಿ.
ಹಾಯ್ ಫ್ರೆಂಡ್ಸ್.
ಹಾ, ರಾಮನ್
ಅಲ್ಲಿ ಅಲ್ಲಿ ಮತ್ತೆ ಅಲ್ಲಿ ಕರಿಯಪ್ಪ ಕತ್ತಿ ಕಡೆ ಈ ಜೋಡ್ಯಾಗ ಬಿದ್ದಾಡತ್ತೀರಿ.
ಈ ಸಡ್ಯಾಕ್ ಬಿಡಾತಾರ್ರಿ
ಸ್ವಿಮ್ಮಿಂಗ್ ಪೂಲ್ ಮಾಡ್ಯಾರ್ರಿ.
ಏ ಮಸ್ತ್ ಬಿಡ. ಹಾ.
ಮತ್ತೆ ಈ ಜೋಡಿ ನೀರ್ ಖಾಲಿ ಆಗ್ಯಾವ್ರಿ.
ಎಲ್ಲಾರು ಈ ಸಡ್ಯಾಕ್ ಬರ್ರಿ ನಮ್ಮೂರಿಗೆ.
ಆ ನಡ ಕೂದೈತ್ರಿ. ಅಲ್ಲಿ ಅವ್ರು ಸಾಯ್ತಾರ್ರಿ, ಬಿಡ್ತಾರ್ರಿ.
ಐತಾರಕ್ಕೊಮ್ಮೆಲ್ ಬಿಡ್ತಾರ್ರಿ.
ಬರ್ರಿ ನೀವು ನೋಡ್ರಿ ಹೋಗ್ರಿ. ಇತ್ತ ನೋಡ್ರಿ.
ಏ ನೋಡ್ರಿಪ್ಪ, ನಮ್ಮ ತಮ್ಮಗಳು ಯಾವ ಪತಿ ಮಾತಾಡತ್ತಾರ, ನನ್ಕಿಂತ ಜಾಸ್ತಿ ಅವ್ರ ಮಾತಾಡಕ್ ಬಿಟ್ಟಾರೆ.
ಹೌದ್ರಿ, ಇಲ್ಲಿ ಸಣ್ಣ ತಮ್ಮದ ನೋಡ್ರಿ, ಇವನ ಕೇಳ್ರಿ ಮಾತಾಡ ಹುಲಿ.
ಮಾತಾಡೋ ಹುಲಿ.
ಹಾಯ್ ಫ್ರೆಂಡ್ಸ್, ಊಟ
ಏ ಹೋಗೋರ್ ಕಡೆ ಹೊಡಸ್ಕೊಳ್ಳೋರ್ ಬಿಡ್ರಲ್ಲ ನೀವು.
ಬಾಳ ಗಾಡಿಗಳು ಅಡ್ಡಾಡ್ತಾರ್ರಿ ನಮ್ಮೂರಾಗ.
ಹಾ,
ನಮ್ಮೂರಾಗ ಕವಾಸಕ ನಿಂಜ ಐತ್ರಿ.
ಏನೈತಿ
ಕವಾಸಕ ನಿಂಜ ಐತ್ರಿ.
ಅಂದ್ರ?
ಕವಾಸಕ ನಿಂಜ ರೀ. ಅಲ್ಲಿ ಒಂದೇತ ಬೈಕ್ ರೀ.
ಕವಸಕ ನಿಂಜ ಅಂದ್ರ?
ಅಲ್ಲಿ ನೋಡ್ರಿ, ಬೈಕ್ ಬೈಕ್ ರೀ.
ಹಾ, ಬೈಕಾ?
ಹಾ ರೀ. ಮತ್ತ ಇಲ್ಲೊಬ್ರು ಅಣ್ಣಾರ್ ಏನ್ ಹಿಡ್ಕೊಂಡ್ ಬರತ್ತಾರ್ರಿ ನೋಡ್ರಿ. ಹೊಂಟಾರ್ರಿ ಅವ್ರೆ.
ಇಲ್ಲೇ ಬಾಡ್ಕೋ ಎಲ್ಲಾರು ಹೇಳಿ.
ನೋಡ್ರಿ, ಗಾಡಿ ತಗೊಂಡ್ ಬಂದ ನೋಡ್ರಿ, ಹಾಯ್ ಮಾಡ್ಯಾರ ನೋಡ್ರಿ. ರಾಜುಗಳತ್ತನ್ರಿ ಮತ್ತ ಈ ಕಡೆ. ಆಮೇಲೆ ಈಗ ಇಳಿತಾನ ನೋಡ್ರಿ ಗಾಡಿ ಅಂತ. ಬಂದ್ ನೋಡ್ರಿ.
ಯಾವ ಪತಿ ಮಾತಾಡತ್ತಾರ ಹೇಳಿವ್ರ?
ಇದರಿ ನಮ್ ಗಾಡಿ ಎಲ್ಲಾರ್ಗಿ ಇಲ್ಲಿ ನಮ್ಮ ಮನಪ್ಪ ನೋಡ್ರಿ ಮಾತಾಡ್ದಾನೆ.
ಅದ್ರ ಹೆಸರು ರಾಜಾರಿ.
ಏ ಇಲ್ಲ ನೋಡ್ರಿ.
ಅದ್ರ ಹೆಸರು ರಾಜಾರಿ. ಒಟ್ಟ ಕಡೆ ಬರ್ತೈತ್ರಿ ಅದು.
ಬಿತ್ ಬಿತ್ರಿ ನಮ್ಮ ಹುಲಿ ಬಿತ್.
ಇವ್ ಚಡ್ಯಾಗ ನೋಡ್ರಿ. ಅವನ ಹೆಸರು ಹಲ್ಮುರ್ಕ.
ಹಲ್ ಮುರ್ದಾರಿ, ಹಲ್ ಮುರ್ದಾರ್ ನೋಡ್ರಿ ಇಲ್ಲಿ.
<laughs>
ಆ, ನಮ್ಮನ್ನ ನೋಡ್ರಿ ಗಾಡಿ ತೊಳಿತಿದ್ದಾನೆ ಅಲ್ಲಿ ನೋಡ್ರಿ. ಇಲ್ಲಿ ಸ್ವಚ್ಛ ಆಕದ್ನ ನೋಡೋಣ್ರಿ. ಇಲ್ಲಿ ನೋಡ್ರಿ ಮನೆಯೊಳಗೆ ಹೋಗಿದ್ದಾರೆ. ಗಾಳಿ ಆ, ಗ- ಶಂಕಲ ಎಬ್ಸಿದ್ದಾನೆ ಗಾಳಿ. ಇಲ್ಲಿ ಒ- ಇಲ್ಲಿ ಎಬ್ಸು. ಏ ಮಾಂತೇಶ ನಾ ಎಬ್ಸು. ನಾವು ಈಗ ಶಾಲೆಗೆ ಹೊಂಟಿದ್ದೇವೆ, ಸಂಜೆ ಸಿಗುತ್ತೇವೆ.
ಬಾಯ್ ಬಾಯ್. ಹೊಂಟ್ರಿಪ್ಪ ಶಾಲಿಗೆ ಇವ್ರು. ಹಾಯ್ ಹಾಯ್ ಹಾಯ್. ನಿನ್ನ ಹೆಸರೇನು?
ಮುತ್ತು.
ನಿಂದ?
ಮೈಲಾರಿ.
ನಿಂದ?
ಮಲ್ಲಿಕಾರ್ಜುನ.
ನಿಂದು?
ವಿಜಯ್.
ಹಾ, ವಿಜಯ್.
ವಿಜಯ್.
ನಿಂದ?
ಮನೋಜ್.
ನಿಂದ?
ನಾಗರಾಜ್.
ಏ ಇಲ್ಲೇನ್ ಇಲ್ಲೇನ್ ಮಾಡತ್ತಿರ್ಲ ಕುಂತ? ಹಾ.
ಬಿಡು.
ಏ ತಿರ್ಲಿ ಇಲ್ಲಿ ಕಟ್ಟಿ ಕುಂತ ಏನ್ ಮಾಡತ್ತೀರಿ?
ಫೋನ ಫೋನ.
ಹಾ, ಗೇಮ್ ಮಾಡತ್ತೀರ?
ಗೇಮ್ ಅಲ್ಪ, ಗೇಮ್ ಆಡೋಂಗಿಲ್ಲ.
ದಾರ ನೋಡತ್ತೀರ?
ದಾರ ಅಕ್ಕ
ಸಂಜು ಯಾಕೋ ಸಂಜು ನಾಚಾತಿ ಅಲ್ಲ? ಇವು ನಾಚಾತ ನೋಡ್ರಿ, ಸ್ಮಾರ್ಟ್ ಬಾಯ್ ಸಂಜು. ಇಲ್ಲಿ ಏ ವಿಜಯ್ ಅದ ನೋಡ್ರಿ ಇಲ್ಲಿ. ವಿಜ್ಜು ವಿಜ್ಜು ಮಾರಿ ತೋರ್ಸು. ಹಾ ಬನ್ನಿ ತೋ ಅವ್ರ ಕಡೆ ಮಾತಾಡ್ಸು. ಮಸ್ತ್ ಕಂಟೆಂಟ್ ಐತಿ.
ನೋಡ್ರಿ.
ಊಟ ಮಾಡಿ ಬರ್ತಾನೆ.
ಹಾ ಬಾ ಬಾಪ, ಊಟ ಮಾಡ್ ಬಾ. ಏ ಏ ಅಯ್ಯೋ
ನಾವು ಬರ್ತಡೇ ಮಾಡಕ್ ಬಂದೀವಿ. ನಮ್ ದೋಸ್ತನ್ ಬರ್ಡೇ ಮಾಡಕ್ ಬಂದೇವ.
ಎಲ್ಲದ ನಿಮ್ ದೋಸ್ತ್ ಯಾರ್ದ?
ದೋಸ್ತ ಎಲ್ಲ ಹೋಗ್ಯಾನಕ್ಕ.
ಏನು ಬರ್ಡೇ ಬಾಯ್ ಎಲ್ಲ ಹೋಗ್ಬಿಟ್ಟಾನ?
ಹಾ ಅಕ್ಕ.
ಏ ಕರೀರೋ ಮತ್ ವಿಶ್ ಮಾಡ್ರಂತ ಅವಂಗ. ಏ ಸ್ಟ್ಯಾಂಡ್ ಏನತ್ತೆ ಕರೀರ್ ಮತ್ ಪಟ್ ಅಂತ. ಮತ್ ಬರ್ಡೇ ಬಾಯ್ಗೆ ವಿಶ್ ಮಾಡ್ರಿ. ನೋಡ್ರಿ ಇವ್ರ ಹೊಂಟವ್ರನ್ನೆಲ್ಲ ಮಾತಾಡ್ಸ್ಕೊತ ನಿಂತಾರ್ರಿ ಇಲ್ಲಿ.
ವಿಕ್ಯಾದ ಆಕಿ ಮಣಗುಳಿ ಅದು ಯಾಕ?
ಹಾ ಇರ್ಬ ಇವನ ಹೌದಾ?
ಆರ.
ಕರೆಗೂ
ಯಾಕ
ಏ ಕರೆ ಹೇಳೋ ನಿಂದ ಬರ್ತಾಡೆ.
ಅಕ್ಕ ಯೂಟ್ಯೂಬ್ ಹಾಕತ್ತ.
ಕರೆ ಹೇಳ್ರೋ ನಿಂದ ಹೌದಾ?
ಹೌದಕ್ಕ, ಬರ್ಡೇ.
ವಿಶ್ you happy birthday rho.
ನಿನ್ ಫೋನ್ ಹೆಂಗ್ ಮತ್ತ ನೀವು ಆಲೂಗಡ್ಡಿ ಕಡೆ ಐತ್ ನೋಡಿ.
ಅಯ್ಯೋ
ದೋಸ್ತ ನಮಗ ಏ ಹಾಗೆ
ಬರ್ತಡೇ ಬಾಯ್ ಖಾರ ಖಾರ ಕೊಡತ್ತಿಲ್ಲ, ಸ್ವೀಟ್ ಕೊಡ್ಬೇಕ್ ನೀ.
ಏ ಏ ಹಿಂಗ ನೋಡ್ರಿ, ಹೈಸ್ಕೂ ಹೈಸ್ಕೂಲ್ ಹುಡುಗರು ಬರ್ತಡೇ ಇದ್ರೆ, ಹೈಸ್ಕೂಲ್ ಹುಡುಗರು ಬರ್ತಡೇ ಇದ್ರೆ ಹೆಂಗ್ ಮಾಡ್ತಾರ? ಎಲ್ಲಾರು ರೊಕ್ಕ ಹಾಕಿ, ಎಲ್ಲಾರು ರೊಕ್ಕ ಹಾಕಿ ಬರ್ತಡೇ ಮಾಡ್ತಾರ. ಹಾ ನೋಡ, ಎಲ್ಲಾರು ರೊಕ್ಕ ಹಾಕಿ ಬರ್ತಡೇ ಮಾಡ್ತಾರ. ಅದ ನಾವ್ ಈಗ ದೊಡ್ಡವರಾದ್ರೆ ಎಲ್ಲ ಅಷ್ಟು ರೊಕ್ಕ ಒಬ್ರೇ ಹಾಕಿ ಕೇಕ್ ತಂದ್ಬಿಡ್ತೇವೆ.
ಹಾ ಹಂಗ್ ಮಾಡ್ತೇವ್
ನೋಡ್ರಿ ಇವ್ರ ಒಂದ್ ತಾಸ ಆತ್ ಗುದ್ದಾಡತ್ತ.
ನಾವು ಸಣ್ಣವ್ರಿದ್ದಾಗ ಹಿಂಗ
ಆರಿಪ್ ಮಗ ತೋರ್ಸು, ಅಷ್ಟೇ ಯಾಕೆ ಗುದ್ದಾಡತ್ತಿ?
ನಾ ಮರ್ಯಾದೆ.
ನಾವು ಸಣ್ಣ ಇರ್ದ ಹಿಂಗ ಮಾಡ್ತಿದ್ವಿ ನೋಡ.
ನೋಡ್ರಿಪ್ಪ, ನಿಮ್ಮ ಲಾಗರ್ kikki ಸೈಕಲ್ ಹೊಡ್ಯಾತ,
ನೀ ಅಸಹ್ಯ ಮಾಡ್ಬೇಡ ಸುಮ್ಮನಿಲ್ಲಪ್ಪ, ಮೊದ್ಲ ಹೊಡ್ಯಾಕ್ ಬರಲ್ಲ, ಅರ್ಧಂಬರ್ಧ ಹೊಡ್ಯಾಕ.
ಸೈಕಲ್ ಹೊಡ್ಯಾತ ನೋಡ್ರಿ ಲಾಗರ್ kikki. ಮಲ್ಲೆ ನಿನ್ ಸೈಕಲ್ ಮುರಿತಿವತ್ತ, ಫೋನ್ ತೊಗೊಂಡೋಗ್ಬಿಟ್ಟಿದ್ದೇನೆ. ಮಲ್ಲೆ ಹೊಡ್ಯಾಕ್ ಬರಲ್ಲ ಲೇಕಿಗೆ. ಏ ಹೊಡ್ಯಾಕ್ ಬರುದಿಲ್ಲ ಲೇಕಿಗೆ. ಮಲ್ಲೆ ಹೊಡ್ಯಾಕ್ ಬರುದಿಲ್ಲ ಲೇಕಿಗೆ. ಸ್ಕೂಟಿ ಹೊಡಿತಲ್ಲ ಓಕೆ. ಹೇಳು, ಬರ್ತಡೆ ಎಷ್ಟೆಷ್ಟು ಹಾಕಿರಿ ರೊಕ್ಕ?
ಐವತ್ತೈವತ್ತಣ್ಣ, ಐವತ್ತೈವತ್ತು.
ಹಾ, ಎಷ್ಟು ಕೆ ಜಿ ಕೇಕ್ ತಂದಿರಿ?
ಎರಡೂರಿ
ಏ ಎಷ್ಟು ಕೆ ಜಿ ಕೇಕ್ಲಿ?
ಎರಡೂರಿ.
ಒಬ್ಬೊಬ್ಬ ಐವತ್ತೈವತ್ತು ಹಾಕಿರಿ. ಎಲ್ಲಿ ಮಾಡೋರು ಬರ್ತಡೆ ಅವ್ರು? ಎಲ್ಲಿ ಯಾವ ಎಲ್ಲಿ ಅವ ಹುಡುಗ?
ಸರ್ಕಾರನಿ.
ಜಲಗಾರವಣಿ. ಏನೋ ನಿಮ್ಮ ಶಾಲ್ಯಾಗ ಒಂಬತ್ತು ಗಂಟೆ ಮಟ್ಟ ತೊಳ ಅಂತಾರಂತಲ್ಲ?
ಹೌದು, ಟೆಂತ್ ತಗೋತಾರ.
ಹಾ,
ಮುನ್ನೂರ ಎಂಬತ್ತೈತಿ.
ನೀವು ನೀವು ನಿಮ್ನ ಯಾಕೆ ತೊಗೊಳಂತಿಲ್ಲ? ಹಾಂ,
ನಮ್ದಿಲ್ಲ, ಟೆಂತ್ ಅಷ್ಟೇ ಪೇಪರ್ ಇದ್ದಿದ್ದು.
ಹತ್ತು ಗಂಟೆ ಮಟ್ಟನ ಅವ್ರೆ?
ಸ್ಟಾರ್ಟ ಮಾಡಿಲ್ಲ ನಾನು. ಅವ್ರ ಮನ್ಯಾಗೇನ ಓದ್ಕೊಳ್ರಂತ.
ಇಲ್ಲಿ ಬಂದು ನೋಡ್ರಿಪ್ಪ.
ನಿಮ್ದ ಪೂರ ನಾಳೆಲ್ಲ ನಿಮ್ದ ಲಾಗ್ ಮಿಂಚ್ತಿರ್ತೀವಿ.
ಶನಿವಾರ ಬಾ ಅಕ್ಕ.
ಓಕೆ, ಬರೋಣ ಬರೋಣ.
ಇವ ಅದಾನಲ್ರಿ ಇವ. ಏ ಬಾರ ಇಲ್ಲಿ.
ಅವ ಅದಾರಲ್ರಿ ಆಲೂಗಡ್ಡಿ ನೋಡ್ರಿ ಅವ.
ಆಲೂಗಡ್ಡಿ.
ಇಲ್ಲಿ ನೋಡ್ರಿ, ಇಲ್ಲಿ ಟೆಂತ್ ಬಿಟ್ ನೋಡಕ್ಕ.
ಏ ಸಾಲ್ ಬಿಡ್ ತಡಿ, ನಮ್ಮ ವಿಷ್ಣು ಬರ್ತಾನೆ. ಒಂಬತ್ತು ಗಂಟೆ ಮಟ್ಟ ಶಾಲಿ ತೊಳತಾರ.
ಹಾ,
ಹಾ, ಒಂಬತ್ತು ಗಂಟೆ ಮಟ್ಟ.
ಟೆಂತ್ ತಾರೀಕು,
ಯಾರಿಗೆ?
ಟೆಂತ್ ತಾರೀಕು.
ಹೌದಾ? ಏ ಯಾಕ್ಲೆ, ಎದಕ್ಕೋ ಹತ್ತು ಒಂಬತ್ತು ಗಂಟೆ ಮಟ ಶಾಲಿ ಯಾಕ?
ಅವ್ರ ಮನ್ಯಾಗೇನ ಓದ್ಕೊಳ್ರಂತೆ ಅದಕ್ಕಂತ.
ಪೇಪರ್ ಹತ್ತಂಟಾರ ಪೇಪರ್.
ಅದಕ್ಕೆ ಯಾವ ಸರ್ ಹಾಕ್ಯಾರ?
ಎಲ್ಲಾರು ಸರಿ.
ಎಲ್ಲ ಸರ್ಸು ಅಲ್ಲೇ ತಿರ್ಮರ್ ಸರ್ ಅದು ಅವ್ರನ ಹೊಗ್ಗು ಒಂಬತ್ತರ ಮಟನ?
ಎಲ್ಲಾಕ.
ಯಪ್ಪ, ಎಲ್ಲದಾರ ಅವ್ರ?
ಈ ಮನೆ ಹೋಗ್ತಾರ.
ಹಾ, ದಿನ ಹಿಂಗನ ಏನ ಇವತ್ತೊಂದ್ ದಿನ?
ದಿನಾಕ.
ದಿನ ಒಂಬತ್ತರ ಮಟ? ಮತ್ತೇನು ಎಕ್ಸ್ಟ್ರಾ ಪೀಗಿ ಏನು ಇಲ್ಲ ಹಂಗ?
ಇಲ್ಲಕ್ಕ. ಚಾ ಕೊಡ್ತಾರಕ್ಕ ಮತ್ತ. ಮತ್ ಗಿರ್ಮಿಟ್ ಗಿರ್ಮಿಟ್ ಅಕ್ಕ, ಮಿರ್ಚಿ ಸ್ನ್ಯಾಕ್ಸ್ ಕೊಡ್ತಾರ.
ಏ ಚಲೋ ಅಲ್ಲ, ಅವರ ಫ್ರೀ ಹಾಗ.
ಹೇಳು ಹೇಳು, ಏನ್ ಮಾಡ್ತಾನವ? ಏನ್ ಮಾಡ್ತಾನವ ಇವ? ಮನು ಅಂತ್ರಿ. ಓಣಿಗೆ ಒಬ್ಬೊಬ್ರನ್ನ ಓಣಿಗೆ ಒಬ್ಬೊಬ್ರನ್ನ ಹುಡುಗಿಯರ್ನ ಎಬ್ಸ್ಯಾನ.
ಬಡಕ್ ನೋಡ್ರಿ,
ಈಗ ನೋಡಿದ್ರೆ ನಾಚ್ಕೊಂಡ್ ಸಾಯ್ತಾನ. ಇವ ಯಾರು? ಯಾರೋ ಮಲ್ಲು?
ಬಡಕ್ ನೋಡ್ರಿ ಗಿಡ.
ಇವ ಅವ ಆಚೆ ಕಡೆ
ಬಡಕ್ರಿ ಆ ಚಿಕಡ ಆಲೂಗಡ್ಡಿ ನೋಡ್ರಿ. ಅವ ಆಲೂಗಡ್ಡಿ ರೀ, ಅವ್ನ್ ಬಡಕ್ರಿ.
ಅವ ಆಲೂಗಡ್ಡೆ ಹುಡುಗಿ ಪಡಿಗೆ ಎಬ್ಸ್ಯಾನಿಲ್ಲ
ಇಲ್ರಿ ಬಿಡ್ರಿ, ಅಂತ ಹುಡುಗಲ್ರಿ, ಅಂತ ಹುಡುಗ ಅಲ್ರಿ, ಬ್ಯಾಡ್ರಿ ಅಂತ ಅಲ್ರಿ.
ಅಲ್ರಿ.
ಗಿಡದ ನೋಡ್ರಿ, ಹುಡುಗಿ ಎಬ್ಸ್ತಾರ ನೋಡ್ರಿ. ಅಂತ ಅಲ್ರಿ, ಬ್ಯಾಡ್ರಿ. ಇವ್ ಅದಾನಲ್ರಿ, ಇವ ಹುಡುಗಿ ಎಬ್ಸ್ತಾರ ನೋಡ್ರಿ. ಇವ ಇವ ಅದ ನೋಡ್ರಿ,
ಯಾರ ಮುಟ್ಟ ಅಲ್ಲಿ ಅಲ್ಲಿ ಹೋಗಿ ತೋರ್ಸು.
ಹುಡುಗಿ ಇವ ದೊಡ್ಡವ್ರು ಟಿಟ್ಟಿ ಎಬ್ಸ್ತಾನ್ರಿ ಇವ.
ನೋಡ್ರಿ ನೋಡ್ರಿ, ನಾಚ್ ಹೊಂಟ್ ನೋಡ್ರಿ.
ಇವ ಆಂಟಿ ಲವರ್ ಇವ.
ಯಾರವ ಯಾರವ?
ಇವ್ ನೋಡ್ರಿ ಇಲ್ಲಿ, ಅವ ಆಂಟಿ ಲವರ್. ಆಲೂಗಡ್ಡಿ ರೀ, ಆಂಟಿ ಲವರ್ ನೋಡ್ರಿ ಇಲ್ಲಿ.
ಬಾಯ್ಸ್ ಯಾವ್ದು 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 ಯಾವ್ದ ಹೇಳ. ಇವ ಮ ಇವ ಅದಾನಲ್ರಿ ಇವ.
ನೋಡ್ರಿ, ಈಗ ನಮ್ಮ ಊರೊಳಗ ಉಳವಿಗೆ ಪಾದಯಾತ್ರೆ ಹೋಗಿದ್ರ. ಅದ್ರೊಳಗ ಒಬ್ರ ಚಕಡಿ ಏನೋ ಎಳ್ಕೊಂತ ಹೋಗಿದ್ರಂತ, ಇನ್ನೊಬ್ರ ಕಾಲಿಗೆ ಮರ್ಗಾಲ್ ಕಟ್ಕೊಂಡ ಹೋಗಿದ್ರಂತ.
ಮರ್ಗಾಲ್. ಅವ್ರ ಹೋಗಿ
ಅವ್ರೀಗ ಪಾದಯಾತ್ರೆ ಮುಗಿಸ್ಕೊಂಡ್ ಬಂದಾರ. ಈಗ ಅವ್ರ ಮೆರವಣಿಗೆ ಬರ್ತೈತಿ, ತೋರಿಸ್ತೇನಂತ ಬರ್ರಿ.
ಬಾಯ್ಸ್ ಎಲ್ಲ ಬಾಯ್ಸ್ ಎಲ್ಲ ಅದು ಬರೋ ಸಂಬಂಧ ವೇಟಿಂಗ್. ಏ ಫ್ಲಾಶ್ ಆನ್ ಬೇಡ.
ಏನ?
ಲೈಕ್ ಮಾಡಿ. ಮನ್ಯಾಗ ಮರ್ಯಾದೆ ಅಲ್ ನೋಡ್ರಿ ಸ್ವಲ್ಪ. ಆ ಹುಡುಗ ಸತ ಕಾಣ್ತಾನ್ರಿ ಆಲೂಗಡ್ಡೆ ಅಂತ.
ಹಿಂಗಾಬಾರ್ದಾಗಿತ್ತು ಬಿಡ್ರಿ.
ಆಲೂಗಡ್ಡಿ ನೋಡ್ರಿ, ನೋಡ್ರಿ, ಆಲೂಗಡ್ಡಿ ನೋಡ್ರಿ,
ಅಡ್ಕೊಂಡ್ ಅಡ್ಕೊಂಡ್ ಅಡ್ಕೊಂಡ್. ವಿಡಿಯೋ ನಿಮ್ಗ ಇಷ್ಟ ಆಗಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.